Daivashakthi ಸಂಚಿಕೆಯಲ್ಲಿ ಮಾಟ ಮಂತ್ರದ ಬಗ್ಗೆ ಪರಿಹಾರ ಏನು, ಅದರಿಂದ ಆಗುವ ತೊಂದರೆಗಳು ಏನನ್ನು ಅದರ ಬಗ್ಗೆ ವಿವರವನ್ನು ತಿಳಿಸ್ತಾ ಇದ್ದೀನಿ. ಗುರುಭ್ಯೋ ನಮಃ. ದೈವಶಕ್ತಿ ಸಂಚಿಕೆಯಲ್ಲಿ ಮಾಟ ಮಂತ್ರದ ಬಗ್ಗೆ ಪರಿಹಾರ ಏನು, ಅದರಿಂದ ಆಗುವ ತೊಂದರೆಗಳು ಏನನ್ನು ಅದರ ಬಗ್ಗೆ ವಿವರವನ್ನು ತಿಳಿಸ್ತಾ ಇದ್ದೀನಿ. ನಿಮಗೆ ಯಾರಾದರೂ ಆಗದೇ ಇದ್ದಲ್ಲಿ ನಿಮ್ಮ ಆಸ್ತಿ ವಿಚಾರ ಸಂಬಂಧಪಟ್ಟ ಹಾಗೆ, ದಾಯಾದಿಗಳು ಸಂಬಂಧಪಟ್ಟ ಹಾಗೆ, ಯಾವುದೇ ರೀತಿಯ ಶತ್ರುಗಳ ಪ್ರಭಾವ ಇದ್ದಾಗೆ ಅವರು ನಿಮಗೆ ಮಾಟ ಮಂತ್ರ ಪ್ರಯೋಗವನ್ನು ಮಾಡಿಸ್ತಾರೆ. ಮಾಟ ಮಂತ್ರ ಪ್ರಯೋಗ ಮಾಡೋದಕ್ಕೆ ಮುಖ್ಯವಾಗಿ ನಿಮ್ಮ ಬಟ್ಟೆ, ನಿಮ್ಮ ಕೂದಲು, ನಿಮ್ಮ ಫೋಟೋ, ನೀವು ತುಳಿದಂಥ ಮಣ್ಣು, ಇಲ್ಲ ನೀವು ಬಳಕೆ ಮಾಡಿದಂಥ ಎಂದಲಿನ ವಸ್ತುಗಳು, ಇದನ್ನು ತಗೊಂಡು ಮಾಟ ಮಂತ್ರ ಪ್ರಯೋಗವನ್ನು ಮಾಡ್ತಾರೆ. ಆ ಮಾಟ ಮಂತ್ರ ಪ್ರಯೋಗ ಮಾಡಿದ ನಂತರ ನಿಮಗೆ ಆರೋಗ್ಯದಲ್ಲಿ ಖಿನ್ನತೆ ಶುರುವಾಗುತ್ತೆ, ಅಂದರೆ ಆರೋಗ್ಯದಲ್ಲಿ ತೊಂದರೆ ಶುರುವಾಗುತ್ತೆ, ವ್ಯವಹಾರದಲ್ಲಿ ತೊಂದರೆಯೂ ಶುರುವಾಗುತ್ತೆ, ಹಣಕಾಸಿನ ಸಮಸ್ಯೆಯೂ ಶುರುವಾಗುತ್ತೆ. ವ್ಯಾಪಾರ ಆಗಿರ್ಬೋದು, ಹಣಕಾಸಾಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಮನೆಯಲ್ಲಿ ದಾಂಪತ್ಯ ಸಮಸ್ಯೆ ಆಗಿರ್ಬೋದು. ಈ ಸಮಸ್ಯೆಗಳು ಹೆಚ್ಚಾದಷ್ಟು, ಪ್ರಯೋಗಗಳು ಪ್ರಭಾವ ಹೆಚ್ಚಾದಷ್ಟು ನಿಮಗೆ ಮರಣ ಕೂಡ ಸಂಭವಿಸ್ಬೋದು. ಏನು ಬೇಕಾದ್ರೂ ಯಾವ ರೀತಿಯಲ್ಲಿ ಬೇಕು ತೊಂದರೆಗಳು ಅನುಭವಿಸ್ಬೋದು. ಇದಕ್ಕೆ ಮೂಲ ಕಾರಣ ಮಾಟ ಮಂತ್ರ ಪ್ರಯೋಗದಿಂದಲೇ ಸಮಸ್ಯೆ ಅನುಭವಿಸ್ತಿರುವಂಥದ್ದು. ಮಾಟ ಮಂತ್ರ ಪ್ರಯೋಗ ಮಾಡಿದ ನಂತರ ನಿಮ್ಮ ಆರೋಗ್ಯ ಸ್ಥಿತಿ ಮತ್ತು ದೇಹ ಸ್ಥಿತಿ ಸಂಪೂರ್ಣ ಚೇಂಜ್ ಆಗುತ್ತೆ. ಅವನ ದೇಹಗಳು ಸಂಪೂರ್ಣ ವೀಕ್ನೆಸ್ ಆಗಲಿಕ್ಕೆ ಶುರುವಾಗುತ್ತೆ, ಮುಖ ಎಲ್ಲ ಚಿಕ್ಕದಾಗುತ್ತೆ, ಕಣ್ಣಿನ ಕೆಳಗಡೆ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಅವ್ನು ನೋಡಲಿಕ್ಕೆ ಬರ್ತಾ ಬರ್ತಾ ಒಂದು 100 kg ಇದ್ದವನು ಕೂಡ ಒಂದು 50 kgಗೆ ಬರ್ತಾನೆ. ಅವ್ನು ನೋಡಲಿಕ್ಕೆ ಅವನು ಆ ಮುಖನೇ ಸಂಪೂರ್ಣ ವಿಕಾರವಾಗಿರುತ್ತೆ. ಇದರಿಂದ ನಾವು ಮಾಟ ಮಂತ್ರ ಆಗಿದೆ ಅಂತ ತಿಳ್ಕೊಬೋದು. ನಿಮಗೆ ಆರೋಗ್ಯ ಸಮಸ್ಯೆ ಬಂತು, ಏನು ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಬಂತು, ನೀವು ಡಾಕ್ಟ್ರಲ್ಲಿ ಹೋಗಿ ಕನ್ಸಲ್ಟ್ ಮಾಡ್ತೀರ, ಈ ಥರ ಸಮಸ್ಯೆ ಆಗ್ತಾಯಿದೆ ಅಂತೇಳಿ. ನೀವು ಯಾವುದೇ ರೀತಿ ಎಕ್ಸ್ರೇ ಆಗಿರ್ಬೋದು, ಸ್ಕ್ಯಾನಿಂಗ್ ಆಗಿರ್ಬೋದು, ರಕ್ತ ಪರೀಕ್ಷೆ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ನೀವು ವಿಭಿನ್ನ ರೀತಿಯಲ್ಲಿ ಪರೀಕ್ಷೆ ಮಾಡಿಕೊಂಡ್ರೂ ಕೂಡ ನಿಮಗೆ ಪ್ರಯೋಗ ಆಗಿದೆ ಅಂತ ಡಾಕ್ಟರ್ ಕಡೆಯಿಂದ ಕಂಡುಹಿಡಿಯಲು ಸಾಧ್ಯ ಇಲ್ಲ.
ಆಯಿತಾ? ಮತ್ತು ಅದು ಯಾವುದೇ ರೀತಿಯಲ್ಲಿ ಸ್ಕ್ಯಾನಿಂಗ್ ತೆಗೆದ್ರೂ ಕೂಡ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಆರೋಗ್ಯವಾಗಿ ಚೆನ್ನಾಗಿ ಇದ್ದೀರಂತಲೇ ಬರುತ್ತೆ ಹೊರತು ಮತ್ತು ಯಾವ ತೊಂದರೆ ಇಲ್ಲ ಅಂತಲೇ ಬರುತ್ತೆ ನಿಮಗೆ, ಆಯಿತಾ? ಆದರೆ ನಿಮ್ಮ ದೇಹದೊಳಗೆ ಆ ಸಮಸ್ಯೆ ಅನುಭವಿಸ್ತು ನಿಮಗೆ ಗೊತ್ತಿರುತ್ತೆ. ಆ ಮಾಟ ಮಂತ್ರ ಪ್ರಯೋಗದಿಂದ ನಿಮ್ಮ ಸಮಸ್ಯೆ ಅನುಭವಿಸ್ತಿರುವಂಥದ್ದು. ಹಾಗಾಗಿ ಅದಕ್ಕೆ ಪರಿಹಾರ್ಥವಾಗಿ ಕೆಲವೊಂದು ವಿಧಿವಿಧಾನಗಳಿದೆ. ನಿಮಗೆ ಯಾವುದಾದ್ರೂ ನಾನು ಹೇಳಿರುವಂಥ ಸಮಸ್ಯೆಗಳು ನಿಮಗೇನು ಕಂಡು ಬಂದಲ್ಲಿ ನಮ್ಮನ್ನು ನೇರವಾಗಿ ಬಂದು ಭೇಟಿಯಾಗಿ, ಭೇಟಿಯಾದ ನಂತರ ನಿಮ್ಮನ್ನು ನಾವು ಕೂಲಂಕುಷ ಪರೀಕ್ಷೆ ಮಾಡ್ತೇವೆ. ನಮ್ಮ ಕವಡೆ ಶಾಸ್ತ್ರದ ಮುಖಾಂತರ ಇದು ಒಂದು ಅಷ್ಟಮಂಗಲ ಪ್ರಶ್ನೆ ಮುಖಾಂತರ ಆಗಿರ್ಬೋದು, ಒಂದು ಪೂಜಾ ಹೋಮ ಹವನಗಳಿಂದ ಆಗಿರ್ಬೋದು, ಫಸ್ಟು ಪರಿಶೀಲನೆಗಳು ಮಾಡಿ ಅದಕ್ಕೆ ಬೇಕಾದ ವಿಧಿವಿಧಾನಗಳು ಮಾಡಿ ಅದಕ್ಕೆ ಪರಿಹಾರನೂ ಕೂಡ ನಾವು ಮಾಡಿಕೊಡ್ತೀವಿ. ಮಾಟ ಮಂತ್ರ ಆದವರಿಗೆ ದೇವಸ್ಥಾನಕ್ಕೆ ಹೋದರೆ ಯಾವುದೇ ರೀತಿಯ ಪರಿಹಾರಗಳು ಕಾಣುವುದಿಲ್ಲ. ಪೂಜೆ ಪುನಸ್ಕಾರ ಮತ್ತೊಂದು ಹರಕೆ ಕಟ್ಕೊಳ್ಳೋದು, ವಿಧಿವಿಧಾನ ಪೂಜೆ ನಮಸ್ಕಾರ ಮಾಡುವಂಥದ್ದು ಯಾವುದೇ ರೀತಿಯಲ್ಲಿ ಮಾಡಿದ್ರೂ ಕೂಡ ಅದಕ್ಕೆ ಪರಿಹಾರ ಕಾಣೋದಿಲ್ಲ. ಅದಕ್ಕಂತಲೇ ಕೆಲವೊಂದು ಅಥರ್ವಣ ವೇದದಲ್ಲಿ ಬರುವಂಥ ಕೆಲವು ಪೂಜಾ ಪುನಸ್ಕಾರಗಳು ಇದೆ, ತಾಂತ್ರಿಕ ವಿದ್ಯೆಗಳು ಅಂತ ಹೇಳ್ತೀವಿ ಅದಕ್ಕೆ. ಓಕೆ, ಆ ತಾಂತ್ರಿಕ ವಿದ್ಯೆಗಳಿಂದ ನೀವು ಪರಿಹಾರವನ್ನು ಮಾಡಿಸ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಸಮಸ್ಯೆಗೆ 100ಕ್ಕೆ 100ರಷ್ಟು ಪರಿಹಾರ ಸಿಗ್ತದೆ. ನಮಗೆ ಆ ಶಕ್ತಿ ದೇವರು ಕೊಟ್ಟಿದ್ದಾನೆ. ಮಾಟ ಮಂತ್ರ ನಾವು ಮಾಡೋದಿಲ್ಲ. ಮಾಟ ಮಂತ್ರ ಮಾಡಿದ್ದನ್ನು ಪರಿಹಾರ ಮಾಡ್ತೀವಿ. ಒಂದ್ಸಲ ನಮ್ಮನ್ನು ನೀವು ನೇರವಾಗಿ ಭೇಟಿಯಾದರೆ ಆ ಕೂಲಂಕುಷ ವಿಚಾರ ತಿಳ್ಕೊಂಡು ಅದಕ್ಕೆ ಪರಿಹಾರವನ್ನು ಮಾಡಿಕೊಡ್ತೀವಿ.